ರಾಜ್ಯದ ಗೃಹ ಸಚಿವ ಜಿ ಪರಮೇಶ್ವರ್ ವಿರುದ್ಧ ಕುಡುಚಿ ಮಾಜಿ ಶಾಸಕ ಪಿ ರಾಜು ಪರಮೇಶ್ವರ ಒಬ್ಬ ಅಸಮರ್ಥ ಎಂದು ಹೇಳಿರೋದನ್ನ ರಾಜ್ಯ ಶೋಷಿತರ ವೇದಿಕೆ ಈ ಹೇಳಿಕೆಯನ್ನ ಖಂಡಿಸುತ್ತದೆ ಎಂದು ಶೋಷಿತ ವೇದಿಕೆಯವರು ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪಿ ರಾಜು ಅವರೇ ಅಂಬೇಡ್ಕರ್ ನೀಡಿದ ಮೀಸಲಾತಿಯಿಂದ ಶಾಸಕರಾದವರು, ಈಗಾಗಲೇ ನಿಮ್ಮ ಸ್ಥಾನ ಎಲ್ಲಿ ಎಂದು ಕುಡುಚಿ ಜನ ತೋರಿಸಿದ್ದಾರೆ. ಹಗುರವಾಗಿ ಮಾತನಾಡೋದನ್ನ ನಿಲ್ಲಿಸಿ ಪರಮೇಶ್ವರ್ ಬಳಿ ಕ್ಷಮೆ ಕೇಳಿ ಎಂದು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ವೇದಿಕೆಯ ವತಿಯಿಂದ ನಾಡು ಕಂಡಂಥ ಸಜ್ಜನ ರಾಜಕಾರಣಿ ಜಿ ಪರಮೇಶ್ವರ್ ಅವರ ಬಗ್ಗೆ ಕುರಿತು ಕುಡಚಿ ಮಾಜಿ ಶಾಸಕ ಪಿ ರಾಜುರವರು ಅಸಮರ್ಥರೆಂದು ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಅವರನ್ನು ವಜಾ ಮಾಡಬೇಕು, ಅಸಮರ್ಥರೆಂದು ಹೇಳಿದ್ದಾರೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ವೇದಿಕೆ ವತಿಯಿಂದ ನಾವು ಅದನ್ನು ಖಂಡಿಸ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಪರಮೇಶ್ವರ್ ಅವರ ಬಗ್ಗೆ ಹಗುರವಾಗಿ ಮಾತಾಡುವ ನೈತಿಕತೆ ನಿಮಗಿಲ್ಲ ಪಿ ರಾಜು ಅವರೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಮೀಸಲಾತಿ ಅಡಿಯಲ್ಲಿ ನೀವು ಶಾಸಕರಾಗಿದ್ದಿರಿ. ಈಗ ನೀವು ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ. ಯಾಕಂತಂದರೆ ನಿಮಗಾಗಲೇ ಕುಡಚಿಯ ಜನ ಈಗ ನೀವು ಎಷ್ಟು ಸಮರ್ಥರೆಂದು ನಿಮಗಾಗಲೇ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನೀವು ಈ ರೀತಿ ಹಗುರವಾಗಿ ಮಾತಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ನಾವು ಕರ್ನಾಟಕ ರಾಜ್ಯಾದ್ಯಂತ ಶೋಷಿತ ಸಮುದಾಯ ವೇದಿಕೆ ಈ ಮಾತನ್ನು ನಾವು ಖಂಡಿಸ್ತೇವೆ. ಮತ್ತು ನೀವು ಈಗ BJPಯ ನಾಯಕರನ್ನು ಮೆಚ್ಚಿಸಲಿಕ್ಕೆ ಈ ರೀತಿ ಮಾತಾಡ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ನೋಡಿ. ಹಾಗಾಗಿ ನೀವು ತಕ್ಷಣವೇ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬಳಿ ನೀವು ಕ್ಷಮೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ನಾವು ಶೋಷಿತ ಸಮುದಾಯ ವೇದಿಕೆ ವತಿಯಿಂದ ನಾವು ಕೇಳ್ಕೊಳ್ತೀವಿ.